ಇಲ್ಲಿರುವಂತಹ ವಿಶ್ವವಿದ್ಯಾಲಯಗಳ ಗುಣಮಟ್ಟ ಮತ್ತು ಅವರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿನ ಬಗ್ಗೆ ಇಲ್ಲಿ ಚರ್ಚೆ ಆಗಬೇಕು ಮತ್ತು ವಿಶೇಷ ಅನುದಾನವನ್ನು ಈ ಒಂದು ಸಂಪುಟ ಸಭೆಯ ಮುಖಾಂತರ ಸರ್ಕಾರ ಕೊಡಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ.
ಏನು ನಮ್ಮ ಭಾಗದ ನಿರುದ್ಯೋಗ ಅತಿ ಹೆಚ್ಚು ಆಗ್ಲಿಕತ್ತದ, ಅದ್ರ ಬಗ್ಗೆ ಮಾತಾಡಬೇಕು. ಅಲ್ಲಿ ಅವರು ಅದ್ರ ಬಗ್ಗೆ ಯಾವ ರೀತಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾರ ಅನ್ನೋದ್ರ ಬಗ್ಗೆ ಅಲ್ಲಿ ವಿಚಾರಗಳನ್ನು ನಡಿಬೇಕು ಅಂತ ನಾವು ಕೇಳ.
ಶಿಕ್ಷಣ, ಆರೋಗ್ಯ, ಆಹಾರ, ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾಳಾಗ್ತದೆ. ಅಪೌಷ್ಟಿಕತೆಯಿಂದ ಹೋಗ್ಲಾಡಿಸ್ತಕ್ಕಂಥದ್ದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಮುತುವರ್ಜಿಯನ್ನು ವಹಿಸಬೇಕು.
ಎಲ್ಲ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಡಿಜಿಟಲ್ಕರಣ ಮಾಡಬೇಕು. ಖಾಸೀಕರಣ ತಾನಾಗಿ ನಿಂದಿರ್ತದೆ.
ಕಲಬುರಗಿಯಲ್ಲಿ ಯಾಕೆ ಕ್ಯಾಬಿನೆಟ್ ಮೀಟಿಂಗ್ ಅಂದರೆ ಇದು Kalyana Karnataka ವಿಭಾಗೀಯ ಕೇಂದ್ರ. ಇಲ್ಲಿ ಇದು ಕ್ಯಾಬಿನೆಟ್ ಮೀಟಿಂಗ್ ಅಂದರೆ ಒಂದು ಅಭಿವೃದ್ಧಿ.
ಸರ್ಕಾರಕ್ಕೆ ಈ ಭಾಗದ ಏನು ಯುವಕರ ಬಗ್ಗೆ ಕಾಳಜಿ ಇದ್ದರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು.
ಈ ಕ್ಯಾಬಿನೆಟ್ನಲ್ಲಿ ನಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ವಿಷಯ ಇರಬೇಕು. ಹಜ್ ಭವನಕ್ಕೆ ಅನುದಾನಕ್ಕಾಗಿ ಈ ಕ್ಯಾಬಿನೆಟಲ್ಲಿ ನಿರ್ಧಾರ ಆಗಬೇಕು.
ದಲಿತರಿಗೆ ಇಟ್ಟಿರ್ತಕ್ಕಂಥ ಏನು SCP STP ಹಣ ಏನಪ್ಪ ಅಂತಂದರೆ ಬೇರೆ ಗ್ಯಾರಂಟಿಗಳಿಗೆ ಹೊಡೆದು ಹಾಕಿದ್ದಾರೆ.
ತಾಲೂಕ್ ಪಂಚಾಯತಿ ST ಕೆಟಗರಿಯಲ್ಲಿ ಕೇವಲ 20 ಸೀಟ್ ಮಾತ್ರ ಅವಕಾಶವ.
ಕಲಬುರಗಿಯಲ್ಲಿ ಉರ್ದು ಭವನ್ ನಿರ್ಮಾಣ ಮಾಡುವ ಅವಶ್ಯಕತೆ ಇದೆ.
ಕಲಬುರಗಿ ಜಿಲ್ಲೆಯಲ್ಲಿ ತೊಗರಿಯ ನಾಡಿನಲ್ಲಿ ನಡೆಯುವಂಥ 17ನೇ ತಾರೀಕು ಸಚಿವ ಸಂಪುಟ ಏನು ನಡೆಸ್ತಾ ಇದ್ದಾರೆ, ಕಲಬುರಗಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಡೆಸ್ತೀವಿ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವರು ನಡೆಸ್ತಾ ಇದ್ದಾರೆ. ಆದರೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಡೆಸ್ತಕ್ಕಂಥದ್ರೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ಪರಿಸ್ಥಿತಿ ಏನು ಅಂದರೆ, ಸರ್ವಾಂಗೀಣ ಅಭಿವೃದ್ಧಿ ಅಂದರೆ ಏನು? ಶಿಕ್ಷಣ, ಆರೋಗ್ಯ, ಆಹಾರ, ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾಳಾಗ್ತದೆ. ಅಪೌಷ್ಟಿಕತೆಯಿಂದ ಹೋಗ್ಲಾಡಿಸ್ತಕ್ಕಂಥದ್ದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಮುತುವರ್ಜಿಯನ್ನು ವಹಿಸಬೇಕು. ಸಚಿವ ಸಂಪುಟದಲ್ಲಿ ತೊಗರಿಯ ಬೋರ್ಡನ್ನು ಬಲಪಡಿಸ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಹಾಕಬೇಕು. ತೊಗರಿ ಬೋರ್ಡನ್ನು ನಿಷ್ಕ್ರಿಯ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮಲ್ಲಿ ಉದ್ದು ಹೆಸರು ಉದ್ದು 54,500, 55,544 ಹೆಕ್ಟರನ್ನು ಬಿತ್ತನೆ ಆಗಿರ್ತಕ್ಕಂಥದ್ದು. 90% ಉದ್ದನ್ನು ಮಳೆ ಬಂದು ಮೊಳಕೆ ಹೊಡೆದು ಸತ್ಯನಾಶ ಆಗಿರ್ತಕ್ಕಂಥದ್ದು. ಹೆಸರು ಇವತ್ತು 28,000 ಹೆಕ್ಟೇರ್ ಬಿತ್ತನೆ ಆಗಿರ್ತಕ್ಕಂಥದ್ದು. ಅದರಲ್ಲಿ 70%ಅಲ್ಲಿ 30% ಹೆಸರನ್ನು ಮೊಳಕೆ ಹೊಡೆದ ರೈತರನ್ನು ಬೆಳೆ ಸತ್ಯನಾಶ ಆಗಿರ್ತಕ್ಕಂಥದ್ದು. ಇವತ್ತು ನಾವು ಕೇಳಕ್ಕೆ ಬಯಸ್ತೀವಿ, ತೊಗರಿಯ ನಾಡಿನಲ್ಲಿ 6 ಲಕ್ಷ ಹೆಕ್ಟೇರ್ ತೊಗರಿ ಬಿತ್ತನೆ ಆಗಿರ್ತಕ್ಕಂಥದ್ದು. ಈ ಬಾರಿ 1 ಲಕ್ಷ ಹೆಕ್ಟೇರನ್ನು ತೊಗರಿ ಸತ್ಯನಾಶ ಆಗಿರ್ತಕ್ಕಂಥದ್ದಿದೆ. ಆ ಕಾರಣಕ್ಕಾಗಿ ರೈತರದು ಈ ವರ್ಷ ನಾವು ಕೇಳಕ್ಕೆ ಬಯಸ್ತೀವಿ, ಬೆಳೆ ವಿಮೆ ಸಂಪೂರ್ಣ ಮಂಜೂರಿ ಮಾಡ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಹಾಕಬೇಕು, ಸಾಲ ಮನ್ನಾ ಮಾಡ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಹಾಕಬೇಕು, ಮತ್ತು ಗುಲ್ಬರ್ಗ ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ವಿಚಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೇಳಕ್ಕೆ ಬಯಸ್ತಿದ್ದೀವಿ.
ಕರ್ನಾಟಕ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕದಲ್ಲಿ 10 ವರ್ಷಗಳ ಬಳಿಕ ಸಚಿವ ಸಂಪುಟ ಸಭೆಯನ್ನು ಹಮ್ಮಿಕೊಂಡಿರುವಂಥದ್ದು ಬಹಳ ಸಂತೋಷದ ವಿಷಯ. ರಾಜ್ಯ ಸರ್ಕಾರಕ್ಕೆ ಈ ಸಚಿವ ಸಂಪುಟ ಸಭೆಯನ್ನು ಕಲಬುರಗಿಯಲ್ಲಿ ಹಮ್ಮಿಕೊಂಡಿದ್ದಕ್ಕೆ ಅಭಿನಂದನೆಗಳು.
ಈ ಸಚಿವ ಸಂಪುಟ ಸಭೆಯು ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಇದರಲ್ಲಿ ಚರ್ಚೆ ಆಗಬೇಕಾಗಿದೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದ ಬಗ್ಗೆ ಮಾತನಾಡುವಾಗ ಇಲ್ಲಿರುವಂತಹ ರಾಜ್ಯದ ಇಲ್ಲಿರುವಂತಹ ವಿಶ್ವವಿದ್ಯಾಲಯಗಳ ಬಗ್ಗೆ ಸಹ ಇಲ್ಲಿ ಚರ್ಚೆ ಆಗಬೇಕು. ಇಲ್ಲಿಯ ವಿಶ್ವವಿದ್ಯಾಲಯಗಳ ಪರಿಸ್ಥಿತಿಯ ಕುರಿತು ಇಲ್ಲಿ ಚರ್ಚೆ ಆಗಬೇಕು. ಇಲ್ಲಿರುವಂತಹ ವಿಶ್ವವಿದ್ಯಾಲಯಗಳ ಗುಣಮಟ್ಟ ಮತ್ತು ಅವರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಿನ ಬಗ್ಗೆ ಇಲ್ಲಿ ಚರ್ಚೆ ಆಗಬೇಕು ಮತ್ತು ವಿಶೇಷ ಅನುದಾನವನ್ನು ಈ ಒಂದು ಸಂಪುಟ ಸಭೆಯ ಮುಖಾಂತರ ಸರ್ಕಾರ ಕೊಡಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿರುವಂತ ಏಕೋಪಾಧ್ಯಾಯ ಶಾಲೆಗಳು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಏಕೋಪಾಧ್ಯಾಯ ಶಾಲೆಗಳಿರುವಂತಹದ್ದು ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 400ಕ್ಕಿಂತ ಹೆಚ್ಚು ಏಕೋಪಾಧ್ಯಾಯ ಶಾಲೆಯನ್ನು ಇಲ್ಲಿರುವಂತಹ ಸರ್ಕಾರಿ ಶಾಲೆಗಳು, Kalyana Karnataka ಸರ್ಕಾರಿ ಶಾಲೆಗಳು ಇವೆ. ಇಲ್ಲಿ ಹೊರಗಿನವರಿಗೆ ಶಿಕ್ಷಕರನ್ನಾಗಿ ಇಲ್ಲಿ ನೇಮಕ ಮಾಡಲಾಗ್ತದೆ. ಕರ್ನಾಟಕದ ದಕ್ಷಿಣ ಭಾಗದವರಿಗೆ, ಸೆಂಟ್ರಲ್ ಭಾಗದವರಿಗೆ ಇಲ್ಲಿ ಶಿಕ್ಷಕರಾಗಿ ಅವರು ಬರ್ತಾರೆ. ಆದ್ರೆ 1 ವರ್ಷ, 2 ವರ್ಷ, 3 ವರ್ಷ ಆದ ನಂತರ ಅವರು ಮತ್ತೆ ವರ್ಗಾವಣೆಯನ್ನು ಪಡೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ವರ್ಗಾವಣೆ ಆಗ್ತಾರೆ. ಇತ್ತೀಚೆಗೆ ಆದಂತಹ ವರ್ಗಾವಣೆಯಲ್ಲಿ ಅತಿ ಹೆಚ್ಚು ಶಿಕ್ಷಕರು ವರ್ಗಾವಣೆಯಾದದ್ದು ಕಲ್ಯಾಣ ಕರ್ನಾಟಕದಿಂದ. ಆದ್ದರಿಂದ ವಿಶೇಷವಾಗಿ ಬ್ಲಾಕಿಗೆ ಯಾವ ಬ್ಲಾಕ್ ಅಲ್ಲಿ ಶಿಕ್ಷಕರ ನೇಮಕ ಆಗ್ತಾರೋ ಅದೇ ಬ್ಲಾಕಿನ ಶಿಕ್ಷಕರಿಗೆ ಅದೇ ಬ್ಲಾಕ್ ಅಲ್ಲಿ ನೇಮಕ ಮಾಡುವಂತ ಒಂದು ವಿಶೇಷವಾದಂತ ಕಾನೂನನ್ನು ಅಥವಾ ವಿಶೇಷವಾದಂತ ಒಂದು ಎಕ್ಸೆಂಪ್ಷನ್ ಅನ್ನು TET ಮುಖಾಂತರ ಸರ್ಕಾರ ತರಬೇಕು ಮತ್ತು ಇದರ ಕುರಿತು ವಿಶೇಷ ಚರ್ಚೆಗಳು ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಆಗ್ಬೇಕು. ಹೈದರಾಬಾದ್ ಕರ್ನಾಟಕಕ್ಕೆ Kalyana Karnataka ಅಂತ ಹೆಸರಿಟ್ಟು 5 ವರ್ಷಗಳಾದವು, ಆದ್ರೂ ಸಹ ಅದರಲ್ಲಿ ಏನು ಬದಲಾವಣೆಗಳಾಗ್ಲಿಲ್ಲ. ಈ ಸಭೆ ಕೇವಲ ಒಂದು ಪ್ರವಾಸದ ಸಭೆಯಾಗಿರದೆ ಇಲ್ಲಿರುವಂತಹ ಕುಂದು ಕೊರತೆಗಳ ಬಗ್ಗೆ ಸಮರ್ಪಕ ಒಂದು ಚರ್ಚೆ, ಸಮಗ್ರ ಚರ್ಚೆಯಾಗಿ ಇಲ್ಲಿಯ ಭಾಗಕ್ಕೆ ನ್ಯಾಯವನ್ನು ಒದಗಿಸುವಂತಹ ಸಭೆಯಾಗಲಿ ಎಂದು ಆಶಿಸುತ್ತೇನೆ.
ಸಚಿವ ಸಂಪುಟ ಇಲ್ಲಿ ಏನು ಗುಲ್ಬರ್ಗ ಜಿಲ್ಲೆದಾಗ ಮಾಡ್ಲತ್ತಾರೋ, ನಾವು ಹೈದರಾಬಾದ್ Kalyana Karnataka ಜಿಲ್ಲೆಗಳು ದಿಂದ ಎಲ್ಲ ವಿದ್ಯಾರ್ಥಿಗಳು ಭಾಳ ನಿರೀಕ್ಷೆ ಅದ. ಇಲ್ಲಿ CM ಅವ್ರು ಬರ್ತಾರೆ, ಹಲವಾರು ಸಚಿವಗಳು ಬರ್ತಾರೆ. ಸೊ ನಮ್ಮ ಇಲ್ಲಿ ಏನಪ್ಪ ಅಂತಂದರೆ, ನಮ್ಮದು ಇವಾಗ ಪದವಿ ಮುಗೀತು, ನಮ್ಮದು ಡಿಗ್ರಿ ಮುಗೀತು, ಇನ್ನಾದರೂ ನಮ್ಮದು ಒಂದು ಸೆಮಿಂದು ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ, ಮಾರ್ಕ್ಸ್ ಕಾರ್ಡ್ ಕೊಡಿಸ್ಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಮತ್ತು ನಮಗೆ ಇವತ್ತು ಏನೋ ನಾವು ಓದ್ ಮುಗಿಸಿದ್ರು ನಮಗೆ ಉದ್ಯೋಗ ಸಿಗ್ತಾಯಿಲ್ಲ, ಉದ್ಯೋಗ ಬಗ್ಗೆ ಚರ್ಚೆ ಮಾಡಬೇಕು. ಇನ್ನೊಂದು, ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ವ್ಯವಸ್ಥೆ ಸರಿಯಾಗಿಲ್ಲ, ಒಂದು ವಾಶ್ರೂಮ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು. ಸೊ ನಾವೇನೆಲ್ಲತ್ತೀವಿ, ಎಲ್ಲ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಡಿಜಿಟಲ್ಕರಣ ಮಾಡಬೇಕು, ಖಾಸಗೀಕರಣ ತಾನೇ ಆಗಿ ನಿಂದಿರ್ತದೆ. ಸೊ ಹಾಸ್ಟೆಲ್ ವ್ಯವಸ್ಥೆ ಸರಿಯಾಗಿಲ್ಲ, ಹಾಸ್ಟೆಲ್ ವ್ಯವಸ್ಥೆ ಮಾಡಬೇಕು. ಮತ್ತು ಇನ್ನೊಂದು, ಖಾಸಗಿ ಬಸ್ಗಳು ಏನು ಅದಾವೋ ಅವರಿಗೆ ಚಾಲಕರಿಗೆ 3 ತಿಂಗ್ಳಿಗೊಮ್ಮೆ ಚೆಕಪ್ ಮಾಡಬೇಕು. ಮತ್ತು ಅವರಿಗೆ ಕರೆಕ್ಟಾಗಿ ಬಸ್ ನಡ್ಸೋದು 3 ತಿಂಗಳು ಚೆಕಪ್ ಮಾಡಿ ಮಾನಸಿಕವಾಗಿ ಅವರಿಗೆ ರಸ್ತೆಗಳು ಸರಿಯಾಗಿ ಮಾಡ್ಬೇಕು. ಮೊದಲಾಗಿ ರಸ್ತೆಗಳು ಸರಿ.
ಏನು ನಮ್ಮ ಕಲಬುರಗಿಯಲ್ಲಿ ಈಗ 17ನೇ ತಾರೀಕು ಸಚಿವ ಸಂಪುಟ ನಡೀಲಿಗತ್ತದ.
ಮುಖ್ಯವಾಗಿ ನಮ್ಮ ಭಾಗದ ಜನರ ಬಗ್ಗೆ ಅಲ್ಲಿ ಇನ್ನೂ ಹೆಚ್ಚು ಡಿಸ್ಕಷನ್ ಆಗಬೇಕು ಅಂತ ನಾವು ಕೇಳ್ಕೊಳ್ತೀವಿ ಅವರಲ್ಲಿ. ಯಾಕಂದ್ರೆ ನಾವು ನಮ್ಮ ಭಾಗಕ್ಕೇನೋ ಹೈದರಾಬಾದ್ ಕರ್ನಾಟಕ ಹೆಸರು ತೆಗೆದು Kalyana Karnataka ಅಂತ ಇಟ್ಟರು, ಆದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ಕಲ್ಯಾಣದ ಬಗ್ಗೆ ಅವರು ವಿಚಾರ ಮಾಡಿದರು ಅಂತ ಪ್ರಶ್ನೆ ಬಂದಾಗ ಇನ್ನೂ ಅದು ಕೆಳಮಟ್ಟಕ್ಕೆ ಇದೀವಿ ನಾವು. ಪೂರ್ತಿ ಅದನ್ನು ಆ ವಿಭಾಗದಲ್ಲಿ ಅವ್ರು ಹೆಚ್ಚು ಎಚ್ಚೆತ್ಕೊಂಡಿಲ್ಲ ಸಚಿವರು. ಹಾಗಾಗಿ ಈ ಸಚಿವ ಸಂಪುಟ ಸಭೆಯಲ್ಲಿ ಏನು ನಮ್ಮ ಭಾಗದ ನಿರುದ್ಯೋಗ ಅತಿ ಹೆಚ್ಚು ಆಗ್ಲಿಗತ್ತದ ಅದ್ರ ಬಗ್ಗೆ ಮಾತಾಡಬೇಕು. ಅಲ್ಲಿ ಅವರು ಅದ್ರ ಬಗ್ಗೆ ಯಾವ ರೀತಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾರ ಅನ್ನೋದ್ರ ಬಗ್ಗೆ ಅಲ್ಲಿ ವಿಚಾರಗಳನ್ನು ನಡಿಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಜೊತೆಗೆ ಏನು ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಅದ, ಗ್ರಾಮಕ್ಕೆ ಸಂಬಂಧಪಟ್ಟಂಗದ, ಅದು ನಗರಕ್ಕೂ ಬರುವಂಗ ಮಾಡಿದ್ರು ಅಂತಂದ್ರೆ ನಮ್ಮ ಯುವಕರು ಏನು ಯುವ ಸಮೂಹ, ದೊಡ್ಡದಾದ ಯುವ ಸಮೂಹ ಅದ ಅಲ್ಲ, ಡಿಗ್ರಿ ಓದ್ಕೊಂಡು, PG ಓದ್ಕೊಂಡು, PUC, ITI ವಿವಿಧ ರೀತಿಯ ಡಿಗ್ರಿಗಳನ್ನು ಪದವಿಗಳನ್ನು ಪಡ್ಕೊಂಡು ಏನು ಮನ್ಯಾಗ ಕೂತೀವಲ್ಲ ಅವ್ರು ಎಲ್ಲರಿಗೂ ಒಂದು ಆಶಾಕಿರಣ ಮೂಡಿಸ್ಬೇಕು ಈ ಸಚಿವ ಸಂಪುಟದಲ್ಲಿ. ಹಾಗಾಗಿ ಗ್ರಾಮಕ್ಕೆ ಸಂಬಂಧಪಟ್ಟಿರೋಂತಹ ಉದ್ಯೋಗ ಖಾತ್ರಿಯನ್ನು ನಗರಕ್ಕೂ ತರುವಲ್ಲಿ, ಆಮೇಲೆ ಹೆಚ್ಚೆಚ್ಚು ಉದ್ಯೋಗಗಳ ಸೃಷ್ಟಿಗಾಗಿ ಹೊಸ ಹೊಸ ವಿಧಾನಗಳನ್ನು ಕಂಡುಕೊಳ್ಳುವಲ್ಲಿ ಈ ಡಿಸ್ಕಷನ್ನು ಮುಂದುವರಿಬೇಕು ಅಂತ ಕೇಳ್ಕೊಳ್ತೀವಿ. ಪ್ಲಸ್ ಈಗ ನಾವು ಶಿಕ್ಷಣ ವಿಭಾಗವನ್ನೇ ನೋಡಿದ್ರೆ ಸ್ಕೂಲ್ಗಳಲ್ಲಿ ಬೇರೆ ಎಲ್ಲ ವಿಭಾಗ ಇಡೀ ಕರ್ನಾಟಕದಲ್ಲಿ ಸುಮಾರು 20% ಖಾಲಿ ಹುದ್ದೆಗಳಿದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ 30% ಖಾಲಿ ಹುದ್ದೆಗಳು ಶಿಕ್ಷಕರ ವಿಭಾಗದಲ್ಲಿದೆ, ಪ್ರೌಢಶಾಲಾ ಪ್ರಾಥಮಿಕ ಶಿಕ್ಷಣದಲ್ಲಿ. ಹಾಗಾಗಿ ಆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಜೊತೆಗೇನು ಹೊರಗುತ್ತಿಗೆ ಆಧಾರದಲ್ಲಿ ಎಲ್ಲ ವಿಭಾಗಗಳಲ್ಲೂ, ವೈದ್ಯಕೀಯ ವಿಭಾಗದಲ್ಲಿರಬಹುದು, ಶಿಕ್ಷಣ ವಿಭಾಗದಲ್ಲಿರ್ಬೋದು, ಅನೇಕ ಸರ್ಕಾರಿ ವಿಭಾಗದಲ್ಲಿ ಎಲ್ಲ ಕಡೆನೂ ಏನು ಹೊರಗುತ್ತಿಗೆ ಆಧಾರದಲ್ಲಿ ನಡೆಸ್ತಾ ಇದ್ದಾರೆ, ಏನು ಅಪಾಯಿಂಟ್ಮೆಂಟ್ ಮಾಡ್ಕೊಡ್ತಿದ್ದಾರೆ, ಆ ಎಲ್ಲವನ್ನು ಪರ್ಮನೆಂಟ್ ಮಾಡುವತ್ತ ಇವರು ಹೆಜ್ಜೆ ಹಾಕಬೇಕು. ಯಾಕಂದ್ರೆ ನಮ್ಮ ಯುವಕರಿಗೆ ಯಾವುದೇ ಭದ್ರತೆ ಇಲ್ಲ ಅಂತಂದ್ರೆ ನಮ್ಮ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಯಾಕಂದರೆ ಅನೇಕ ಫ್ಯಾಮಿಲಿಗಳದಾಗ ಹೆಂಗೆ ಹೆಂಗದ ಅಂದ್ರೆ ಒಬ್ಬೊಬ್ಬರೇ ಇರ್ತಾರೆ ದುಡಿಯೋರು. ನೀವು ಅವರಿಗೆ ಒಂದು ಕಾನ್ಫಿಡೆನ್ಸ್ ಕೊಡಲಿಲ್ಲ ಅಂತಂದ್ರೆ ನಿಮ್ಮ ಉದ್ಯೋಗಕ್ಕೊಂದು ಭದ್ರತೆ ಇದೆ ಅನ್ನೋದನ್ನು ನೀವು ಸರ್ಕಾರದವರು ಅದನ್ನು ಮಾಡಲಿಲ್ಲ ಅಂತಂದ್ರೆ ಅತಂತ್ರಕ್ಕೊಳಗಾಗ್ತಾರೆ.
371ನೇ ಜೆ ಕಲಂ ವಿಶೇಷ ಸ್ಥಾನಮಾನ ಪಡೆದಿರುವಂಥ ಹಿಂದುಳಿದ Kalyana Karnataka ಪ್ರದೇಶದಲ್ಲಿ ಮೊಟ್ಟ ಮೊದಲನೆಯದಾಗಿ 1982ರಲ್ಲಿ ಸನ್ಮಾನ್ಯ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಇದ್ದಾಗ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು. ಆ ಸಂಪುಟ ಸಭೆ ಆಗಬೇಕಾದ್ರೆ ಮಲ್ಲಿಕಾರ್ಜುನ ಖರ್ಗೆ, ಧರಮ್ ಸಿಂಗ್ ಅವರು ಇಚ್ಛಾಶಕ್ತಿ ವ್ಯಕ್ತಪಡಿಸಿದರು.
ಅದರ ನಂತರ ನಮ್ಮಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಲಿಲ್ಲ. ನಂತರ 2009ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ನಿರಂತರವಾಗಿ 9, 10 ಕ್ಯಾಬಿನೆಟ್ ಮೀಟಿಂಗ್ ಆಯಿತು. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಿರ್ಣಯ ಆಗಿವು, ಅನುಷ್ಠಾನ ಆಗ್ಯಾವ ಕೆಲವೊಂದು. ನಂತರ ದಿನಗಳಲ್ಲಿ ಶೆಟ್ಟರವರು ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯನವ್ರು ಮೀಟಿಂಗ್ ಮಾಡಿದ್ರು 2014ರದಾಗ. ಒಂದು ದಶಕದಿಂದ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಿದ್ದಿಲ್ಲ. ಅದಕ್ಕೆ ಬರುವ 17ನೇ ಸೆಪ್ಟೆಂಬರ್ 2024ಕ್ಕೆ ಈ ಐತಿಹಾಸಿಕ ದಿನ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ಸಂಪುಟ ಸಭೆ ನಡೆಸೋದು ಏನು ನಿರ್ಧಾರ ತೊಗೊಂಡ್ರೆ ಇದು ಸ್ವಾಗತಾರ್ಹ ಕ್ರಮ. ಈ ಒಂದು ಸಂಪುಟ ಸಭೆ ಆಗಬೇಕಾದ್ರೆ ಆಯೋಜನೆ ಮಾಡಲಿಕ್ಕೆ ನಮ್ಮ ಕಲಬುರಗಿಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, IT BT ಸಚಿವರಾದಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ಭಾಳ ಮುತುವರ್ಜಿ ವಹಿಸಿ ಮುಖ್ಯಮಂತ್ರಿಗೆ ಒಪ್ಪಿಸಿ, ಎಲ್ಲ ಮಿನಿಸ್ಟರ್ಗೆ ಒಪ್ಪಿಸಿ, ನಮ್ಮ ಭಾಗದ ಸಚಿವರ ಸಹಾಯ, ಶಾಸಕರುಗಳ ಸಹಯೋಗ ತೊಗೊಂಡು ಇದು ಒಂದು ಮೀಟಿಂಗನ್ನು ಆಯೋಜನೆ ಮಾಡ್ಯಾರ. ಅವರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಕಲಬುರಗಿಯಲ್ಲಿ ಯಾಕೆ ಕ್ಯಾಬಿನೆಟ್ ಮೀಟಿಂಗ್ ಅಂದರೆ ಇದು Kalyana Karnataka ವಿಭಾಗೀಯ ಕೇಂದ್ರ. ಇಲ್ಲಿ ಇದು ಕ್ಯಾಬಿನೆಟ್ ಮೀಟಿಂಗ್ ಅಂದರೆ ಒಂದು ಅಭಿವೃದ್ಧಿ.
ಕಲಬುರಗಿಯಲ್ಲಿ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟವನ್ನು ನಡೆಸಲಾಗುತ್ತಿದೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ ಮತ್ತು ಈ ಭಾಗದಲ್ಲಿ ಈ ಸಚಿವ ಸಂಪುಟದಲ್ಲಿ ವಿಶೇಷ ನಿರ್ಣಯಗಳನ್ನು ತೆಗೆದುಕೊಳ್ಬಹುದು ಅಂತ ನಾವು ಆಸೆ ಮಾಡ್ತಾಯಿದ್ವಿ. ಈ ಕಲಬುರ್ಗಿ ಹಜರತ್ ಖಾಜಾ ಬಂದೆ ನವಾಜ್ ರಹಮತುಲ್ಲಾ ಅಲೈ ಅವರದು ನಾಡು. ಇಲ್ಲಿ ಮೊದಲನೇ ಉರ್ದು ಕವಿಯಾಗಿ ಮತ್ತು ಉರ್ದು ರೈಟರ್ ಆಗಿ ಹಜರತ್ ಖಾಜಾ ಬಂದ ನವಾಜ್ ಅವರ ಹೆಸರು ಬರ್ತಾ ಇದೆ. ಈ ಭಾಗದಲ್ಲಿ ನಮ್ಮ ರಾಜ್ಯದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಉರ್ದು ಕವಿಗಳು, ಉರ್ದು ರೈಟರ್ಸ್ ಮತ್ತು ಉರ್ದು ಹಿಸ್ಟೋರಿಯನ್ಸ್, ಉರ್ದು ಜರ್ನಲಿಸ್ಟ್ ಭಾಳ ಅವ. ಮತ್ತು ಇಲ್ಲಿ ಉರ್ದು ಶಾಲೆಗಳು ಭಾಳ ಅವ. ಇಲ್ಲಿ ಉರ್ದು ಭಾಳ ಭಾವೈಕ್ಯತೆಯ ಭಾಷೆಯಾಗಿದೆ. ಭಾಳಷ್ಟು ಕನ್ನಡ ಹೇಳೋರು ಕೂಡ ಉರ್ದು ಹೇಳ್ತಾರೆ, ಉರ್ದು ಓದುತ್ತಾರೆ. ಉರ್ದು ಭಾಷೆಯನ್ನು ಇಂಪ್ರೂವ್ ಮಾಡಲಿಕ್ಕೆ, ಉರ್ದು ಭಾಷೆಯನ್ನು ಡೆವಲಪ್ ಮಾಡಲಿಕ್ಕೆ ವಿಶೇಷ ಅನುದಾನವನ್ನು ಆ ಕಲಬುರಗಿಯಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಮಂಜೂರು ಮಾಡಬೇಕಾಗಿ ನಮ್ಮದು ಒಂದು ಡಿಮಾಂಡ್ ಇದೆ, ಒಂದು ಉದ್ದೇಶ ಇದೆ. ಇನ್ನೊಂದು, ಈ ಕಲ್ಯಾಣ ಕರ್ನಾಟಕದಲ್ಲಿ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಗಳಲ್ಲಿ ಐತಿಹಾಸಿಕ ಸ್ಮಾರಕಗಳಿವೆ. ಅವು ಸಂರಕ್ಷಣೆ ಇಲ್ಲದಿಂದ ಎಲ್ಲ ಹಾಳಾಗ್ತಾ ಇದ್ದಾವೆ. ಆ ಐತಿಹಾಸಿಕ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ, ಟೂರಿಸಮ್ ಪ್ಲೇಸ್ ಅಂತ ಡೆವಲಪ್ ಮಾಡಲಿಕ್ಕೆ ವಿಶೇಷ ಅನುದಾನ ಕಲಬುರಗಿಯಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಮಂಜೂರು ಮಾಡಬೇಕಾಗಿ ನಾನು ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡ್ತೀನಿ. ಅತಿ ಹೆಚ್ಚು ಉರ್ದು ಭಾಷಿಕರು ಕಲಬುರಗಿಯಲ್ಲಿ ಇರುತ್ತಾರೆ.
ಕಲಬುರಗಿಯಲ್ಲಿ ಉರ್ದು ಭವನ್ ನಿರ್ಮಾಣ ಮಾಡುವ ಅವಶ್ಯಕತೆ ಇದೆ. ಕಲಬುರಗಿಯಲ್ಲಿ ಉರ್ದು ಭವನ್ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಮುಂದೆ ಬಹಳ ದಿನದಿಂದ ಬೇಡಿಕೆ ಇಡಲಾಗಿದೆ. ಆ ಕಲಬುರಗಿಯಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಕಲಬುರಗಿಯಲ್ಲಿ ಉರ್ದು ಭವನ್ ನಿರ್ಮಾಣ ಮಾಡಲಿಕ್ಕೆ ಕನಿಷ್ಠ 5 ಕರೋಡ್ ರೂಪಾಯಿಗಳನ್ನು ಮಂಜೂರು ಮಾಡಬೇಕಾಗಿ ವಿನಂತಿ.
ನಮ್ಮ ತಳವಾರ ಸಮಾಜದ ಬೇಡಿಕೆ ಏನಂದ್ರೆ, ಇಲ್ಲಿ ಸಚಿವ ಸಂಪುಟ ಮಾಡುವುದರಿಂದ ನಮ್ಮಲ್ಲಿ 2020ಕ್ಕೆ ತಳವಾರ ಸಮಾಜ ST ಕೆಟಗರಿಗೆ ಸೇರಿರ್ತದೆ. ಆ ಸೇರಿದ ಮೂಲಕ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು 40-50 ಸಾವಿರ ST ಜಾತಿ ಸರ್ಟಿಫಿಕೇಟನ್ನು ನಾವು ಪಡ್ಕೊಂಡಿರ್ತೀವಿ ತಳವಾರ ಜನರು. ಈಗ ಮುಂಬರುವ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ 250 ತಾಲೂಕು ಪಂಚಾಯತಿ, 250 ತಾಲೂಕು ಪಂಚಾಯತಿ ಮೆಂಬರ್ ಸೀಟ್ ಇದ್ದಿರ್ತಾವೆ. ಅದಕ್ಕೆ ತಾಲೂಕು ಪಂಚಾಯತಿ ST ಕೆಟಗರಿಯಲ್ಲಿ ಕೇವಲ 20 ಸೀಟ್ ಮಾತ್ರ ಅವಕಾಶ ಅವ. ಈಗ ಜನಸಂಖ್ಯೆ ನಾವು ಜಾಸ್ತಿ ಆದ ಅನುಗುಣವಾಗಿ ಎಲ್ಲ ತಾಲೂಕಕ್ಕೆ ST ಕೆಟಗರಿಯಲ್ಲಿ ಒಂದು ಎರಡೆರಡು ಸೀಟ ಮಾಡ್ಬೇಕಂತೇಳಿ ಈ ಸಚಿವ ಸಂಪುಟದಲ್ಲಿ ಚರ್ಚೆ ತೊಗೋಬೇಕಂತೇಳಿ ಒತ್ತಾಯಿಸ್ತೀವಿ.
ದಲಿತರಿಗೆ ಏನಪ್ಪ ಅಂದರೆ ದಲಿತರಿಗೆ ಇಟ್ಟಿರ್ತಕ್ಕಂಥ ಏನು SCP STP ಹಣ ಏನಪ್ಪ ಅಂತಂದರೆ ಬೇರೆ ಗ್ಯಾರಂಟಿಗಳಿಗೆ ಹೊಡೆದು ಹಾಕಿದ್ದಾರೆ. ಒಂದು ವೇಳೆ ಏನಪ್ಪ ಅಂದರೆ ಇಲ್ಲಿ ಈಗ 25,000 ಕೋಟಿ ರೂಪಾಯಿ ಏನಪ್ಪ ಅಂದರೆ ಗ್ಯಾರಂಟಿಗಳಿಗೆ ಹಾಕಿದ್ದಾರೆ. 25,000 ರೂಪಾಯಿ ಕೋಟಿ ದಲಿತರಿಗೆ ಮೀಸಲಾಗಿ ಇಟ್ಟರೆ, ಈ ಒಂದು ವೇಳೆ ದಲಿತರಿಗೆ ಖರ್ಚು ಮಾಡ್ತಿತ್ತಂದ್ರೆ ಇವತ್ತು ದಲಿತರೇನಪ್ಪ ಅಂದ್ರೆ ಆರ್ಥಿಕವಾಗಿ ಬಲಾಢ್ಯರಾಗ್ತಿರು, ಆರ್ಥಿಕವಾಗಿ ಮುಂದೆ ಬರ್ತಿರು. ಆದರೆ ಆ ರೀತಿ ಸರ್ಕಾರ ಮಾಡ್ತಾಯಿಲ್ಲ. ಅದಕ್ಕಾಗಿ ಏನಪ್ಪ ಅಂದರೆ ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಪ್ರಾಮಾಣಿಕವಾಗಿ ಸರ್ಕಾರ ಏನಪ್ಪ ಅಂದರೆ ದಲಿತರ ಅಭಿವೃದ್ಧಿಗಾಗಿ ಬಳಸಬೇಕು. ಮತ್ತು ದಲಿತರಿಗೆ ಇಲ್ಲಿ ಏನಂತಂದರೆ ಹಲವಾರು ಬಗರ್ ಹುಕುಂ ಸಾಗುವಳಿ ಮಾಡ್ತಕ್ಕಂಥದ್ದು ಒಂದು 10 ವರ್ಷಗಳಿಂದ ಏನಪ್ಪ ಅಂದರೆ ಭೂಮಿ ಮಂಜೂರು ಮಾಡದೆ ಹಾಗೆ ನೆನಗುದಿಗೆ ಉಳಿದಿರ್ತಕ್ಕಂಥದ್ದು. ಅದು ಕೂಡ ಏನಪ್ಪ ಅಂದರೆ ಬಗರ್ ಹುಕುಂ ಸಾಗುವಳಿ ಮಾಡ್ತಕ್ಕಂಥ ದಲಿತರಿಗೆ ಎಷ್ಟು ಏನಪ್ಪ ಅಂದರೆ ಅರ್ಜಿ ಹಾಕಿದರೆ ಆ ಅರ್ಜಿದಾರರಿಗೆ ಏನಪ್ಪ ಅಂದರೆ ಸಾಗುವಳಿ ಚೀಟಿ ಕೊಡಬೇಕು. ಅದು ಏನಪ್ಪ ಅಂದರೆ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ಒತ್ತಾಯ ನಮ್ಮದಿದೆ ಸರ್.
ಏನು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು 17ನೇ ತಾರೀಕೇನು ಸಚಿವ ಸಂಪುಟ ಸಭೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಭಾಗದ ಜ್ವಲಂತ ಸಮಸ್ಯೆಗಳದಾವೆ. ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಹಲವಾರು ಜ್ವಲಂತ ಸಮಸ್ಯೆಗಳದಾವೆ. ಇಲ್ಲಿ ಈ ಭಾಗದ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಈ ಪ್ರದೇಶಕ್ಕೆ ಸರ್ಕಾರ ಆದ್ಯತೆಯಾಗಿ ಸರ್ಕಾರಿ ಶಾಲೆಗಳನ್ನು ಏನು ಉನ್ನತೀಕರಣ ಮಾಡ್ತಕ್ಕಂಥ ಕೆಲಸಕ್ಕೆ ಆದ್ಯತೆಯಾಗಿ ಕೊಡಬೇಕು. ಅಲ್ಲದೇ ಈ ಭಾಗದ ಏನು ಶೈಕ್ಷಣಿಕ ಸಮಸ್ಯೆ ಅಲ್ಲದೆ ಇವತ್ತು ಈ ಭಾಗದ ರೈತರ ಒಂದು ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆ ಏನಂತಂದರೆ ಈ ಭಾಗದ ಜೀವ ನದಿ ಅಂತಂದರೆ ಭೀಮಾ ನದಿ. ಸೊ ಅದಕ್ಕೆ ಏನು ರೈತರಿಗೆ ಎಲ್ಲ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಹಿನ್ನೆಲೆಯೊಳಗೆ ಏನು ನೀರಾವರಿ ವ್ಯವಸ್ಥೆಯನ್ನು ಮಾಡಬೇಕು. ಸೊ ಈ ಭಾಗದ ಹಲವಾರು ಜ್ವಲಂತ ಸಮಸ್ಯೆಗಳಿದಾವೆ. 371J ಆಗಿರ್ಬೋದು, ಸಮರ್ಪಕವಾಗಿ ಜಾರಿ ಆಗ್ತಕ್ಕಂಥದ್ದು. ಮತ್ತು ಈ ಭಾಗದ ಜ್ವಲಂತ ಸಮಸ್ಯೆ ಅಂದರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಭಾಳ ದೊಡ್ಡ ದೊಡ್ಡ ಸವಾಲಿದೆ. ಸೊ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಯುವಕರು ಶಿಕ್ಷಣ ಮುಗಿಸ್ಕೊಂಡು ಬೇರೆ ಬೇರೆ ಹೈದರಾಬಾದು, ಬೆಂಗಳೂರು, ಬಾಂಬೆ, ಪುಣೆ ಅಂತಕ್ಕಂಥ ಜಿಲ್ಲೆಗಳಿಗೆ ಏನು ವಲಸೆ ಹೋಗ್ತಕ್ಕಂಥ ಪ್ರಮಾಣ ಜಾಸ್ತಿ ಇದೆ. ಸೊ ಈ ಸರ್ಕಾರಕ್ಕೆ ಈ ಭಾಗದ ಏನು ಯುವಕರ ಬಗ್ಗೆ ಕಾಳಜಿ ಇದ್ದರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಅಂತಂದರೆ ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ಕೈಗಾರಿಕೆಗಳು ಆಗಬೇಕು.
ಸೆಪ್ಟೆಂಬರ್ 17ಕ್ಕೆ ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಸಭೆ ನಡೀತಾ ಇದೆ. ಇದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಆದರೆ ಈ ರೀಸನ್ನಲ್ಲಿ, ಈ ಪ್ರದೇಶದಲ್ಲಿ ಹಲವಾರು ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದ್ದಾವೆ, ಅವೆಲ್ಲ ಕಂಪ್ಲೀಟ್ ಆಗಬೇಕು. ಆ ಕಾರಣಕ್ಕೆ ಇದು ನಮಗೆ ಇಡೀ ನಾರ್ತ್ ಕರ್ನಾಟಕಕ್ಕೆ ತುಂಬ ಖುಷಿ ಕೊಡ್ತಕ್ಕಂಥ ವಿಷಯ. ಇಲ್ಲಿ ಬಹಳಷ್ಟು ಕೆಲಸಗಳು ಪೆಂಡಿಂಗ್ ಇದ್ದಾವೆ, ನೀರಾವರಿ ಯೋಜನೆಗಳು ಪೆಂಡಿಂಗ್ ಇದ್ದಾವೆ, ಆಮೇಲೆ ರಸ್ತೆಗಳು ಪೆಂಡಿಂಗ್ ಇದ್ದಾವೆ, ನಗರದಲ್ಲಿರ್ತಕ್ಕಂಥ ಹೊಸ ಹೊಸ ಬಡಾವಣೆಗಳಿಗೆ ಡ್ರೈನೇಜ್ಗಳ ಕೆಲಸ ಆಗಬೇಕಾಗಿದೆ, ನಗರದ ಸೌಂದರ್ಯೀಕರಣ ಆಗಬೇಕಾಗಿದೆ. ಜೊತೆಗೆ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳ ಕಟ್ಟಡಗಳು ಪೂರ್ಣಗೊಳ್ಳಬೇಕಾಗಿದೆ. ಆಮೇಲೆ ವಕ್ಫ್ ಬೋರ್ಡ್ಗೆ ಅನುದಾನದ ತುಂಬ ಕೊರತೆ ಇದೆ. ಸುಮಾರು ಒಂದು 500 ಕಬ್ರಸ್ಥಾನಗಳಿಗೆ ಇಲ್ಲಿ ಪ್ರೊಟೆಕ್ಷನ್ ಇಲ್ಲ, ಅದಕ್ಕೆ ತುಂಬ ಹಣ ಬೇಕಾಗಿದೆ. ರಾಜ್ಯ ಸರ್ಕಾರ ವಕ್ಫ್ ಬೋರ್ಡ್ಗೆ ತುಂಬ ಕಡಿಮೆ ಹಣ ಕೊಡ್ತಾ ಇದೆ. ಜೊತೆಗೆ ಸುಮಾರು 8-10 ವರ್ಷದಿಂದ ಹಜ್ ಭವನದ ಕೆಲಸ ಪೆಂಡಿಂಗ್ ಇದೆ. ಇಲ್ಲಿ ಸ್ಥಳದ ಅವಕಾಶ ಇದೆ. ರಾಜ್ಯ ಸರ್ಕಾರನೇ ಇಲ್ಲಿ ಆ ಭೂಮಿಯ ಒಂದು ಗುರುತು ಮಾಡಿದೆ. ಆದರೆ 8-10 ವರ್ಷದಿಂದ ಹಜ್ ಭವನ ಆಗ್ತಾ ಇಲ್ಲ. ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿನೇ ಅದಕ್ಕೆ ಒಂದು ಚಾಲನೆ ಸಿಕ್ಕಿತ್ತು. ಆದರೆ ಇಲ್ಲಿವರೆಗೆ ಹಜ್ ಭವನದ ಕೆಲಸಕ್ಕೆ ಅನುದಾನ ಕೊಡ್ತಾ ಇಲ್ಲ. ಈ ಕ್ಯಾಬಿನೆಟ್ನಲ್ಲಿ ನಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ವಿಷಯ ಇರಬೇಕು.